ಈ ನಗರಸಭೆಗೆ ಇವತ್ತು ಏನು ಒಂದು ಡಿಸ್ಟರ್ಬ್ ಇಲ್ಲದೆ ನಗರಸಭೆ ಇವತ್ತು ಕಾಂಗ್ರೆಸ್ ವಶ ಆಗಿದೆ ಅಂದ್ರೆ ಮೂಲ ಕಾರಣ ನಮ್ಮ ಶಾಸಕರಾದಂತ ಕೊತ್ತೂರು ಮಂಜುನಾಥ್ ಅವರು. ಅವರು ಮಾರ್ಗದರ್ಶನದಲ್ಲಿ ಉಪಾಧ್ಯಕ್ಷರು, ಅಧ್ಯಕ್ಷರು, ನಾವು ಎಲ್ಲ ಸೇರಿ ಈ ನಗರನ ಸ್ವಚ್ಛ ನಗರ ಮಾಡಬೇಕು. ತುಂಬಾ ಉತ್ಸಾಹ ಇದ್ದಾರೆ ಯುವಕರು, ತುಂಬಾ ಸಹಕಾರ ಕೊಡ್ತಾರೆ ಅಂತ ನಮ್ ನಂಬಿಕೆ ಇದೆ. ಅದ್ರ ಜೊತೆಗೆ ಎಲ್ಲರನ್ನೂ ಗಮನಕ್ಕೆ ತಗೊಂಡು ಮಾಡ್ಕೊಂಡು ಈ ನಗರನ ಸ್ವಲ್ಪ ಸ್ವಚ್ಛ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಗಿದೆ. ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ.
ಕೊತ್ತೂರು ಮಂಜಣ್ಣನಿಗೆ,
ಇವ್ರಿಗಾಕಿಲ್ಲ.
ಆಗ ಲಕ್ಷ್ಮಕ್ಕ ಇಲ್ಲಿ ಮುಂದೆ ಹೋಗ್ಬೇಕ ಲಕ್ಷ್ಮಕ್ಕ ಮುಂದೆ ಮುಂದೆ.
ಜೈ ಜೈ.
ಕೊತ್ತೂರು ಮಂಜಣ್ಣಗೆ, ಕೊತ್ತೂರು ಮಂಜಣ್ಣಗೆ.